जब तक सूरज चांद रहेगा, बाबा तेरा नाम रहेगा। जय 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 भीम, जय भीम, जय भीम, जय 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 भीम, जय भीम, जय भीम। ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜೈ ಭೀಮ್ ಯುವ ಶಕ್ತಿ ಸೇನಾ ರಿ ಸಂಘಟನೆಗೆ ಸೇರ್ಪಡೆಯಾದ ನೂತನ ಪದಾಧಿಕಾರಿಗಳು. ನಾವು ಮಾಡುತ್ತಿರುವ ನಿರಂತರ ಸಾಮಾಜಿಕ ಹೋರಾಟ ಮತ್ತು ನಿರ್ಗತಿಕರ ಹಾಗೂ ನೊಂದಂತ ಜನರಿಗೆ ನ್ಯಾಯ ಒದಗಿಸುವ ಮೂಲಕ ಸರ್ಕಾರದ ಹಾಗೂ ಅಧಿಕಾರಿಗಳ ಕಣ್ಣು ತೆರೆಸುವ ಕೆಲಸ ಮಾಡುತ್ತಿರುವುದನ್ನು ಗಮನಿಸಿ ಪದಾಧಿಕಾರಿಗಳು ನಮ್ಮ ಸಂಘಟನೆಗೆ ಸೇರ್ಪಡೆಯಾದರು. ಮಂಜುನಾಥ್ ಅಂತರಗಂಗಾ, ಕೇಶವ ಶಿಂಗ್ರಿ, ಮಹೇಶ ಶಾಬಾದಿ, ರಫೀಕ್ ಅದೋನಿ, ಸಂದೀಪ ದೊಡ್ಡಮನಿ, ದಾವುಲ್ ನದಾಫ್, ಗಂಗಾಧರ್ ವಡ್ನಿಕೊಪ್ಪ, ಮಾಜ್ ಸುಲ್ತಾನ್, ನವೀನ ಪವಾರ, ಪರಶುರಾಮ ಲಕ್ಕುಂಡಿ, ಗಣೇಶ ಯಾಲೇರ, ಅರ್ಜುನ ಅಂತರಗಂಗಾ, ಖುಷವಂತ್ ಅಂತರಗಂಗಾ, ಬಾಬು ಬಹದ್ದೂರ್, ಪ್ರಕಾಶ ನಗರಗುಂಡ, ಗಣೇಶ ದೊಡ್ಡಮನಿ, ಅನೀಫ್ ಕಾಟೆವಾಡಿ, ಅನೀಫ್ ಹುಬ್ಬಳ್ಳಿ, ಹುಲಗಪ್ಪ ನವಲಗುಂದ, ಸುರೇಶ ತೇಗಣ್ಣವರ ಸೇರಿದಂತೆ ಇನ್ನು ಅನೇಕರು ಪದಾಧಿಕಾರಿಗಳು ಸೇರ್ಪಡೆಯಾದರು. ಈ ಸಂದರ್ಭದಲ್ಲಿ ಸಂಸ್ಥಾಪಕರು ಹಾಗೂ ಧಾರವಾಡ ಜಿಲ್ಲಾ ಅಧ್ಯಕ್ಷರು ಹರೀಶ ಎಂ ಗುಂಟ್ರಾಳ, ಉಪ ಅಧ್ಯಕ್ಷರು ಸುನೀಲ ಕುರ್ಡೇಕರ್, ಮುಖಂಡರು ಪ್ರಕಾಶ ಬಳ್ಳಾರಿ, ಹನುಮಂತ ಯರಗುಂಟಿ, ಸತೀಶ ಮಿಶ್ರಿಕೋಟಿ, ವಿಜಯ ಮಾದರ್, ರಮೇಶ ಹಿರೇಮನಿ, ಮುಜಾಫರ್ ಬಹದ್ದೂರ್, ಅಜ್ಹರ್ ಮುಲ್ಲಾ, ಹೇಮಂತ ತೇರದಾಳ, ಸುರೇಶ ಸುರಪುರ, ಶಂಕರ್ ಕಟ್ಟಿಮನಿ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.